ನಿಂದನೆಯನ್ನು ಉದ್ದೇಶಪೂರ್ವಕವಾಗಿ ಮಾಡಿರುವ ಕೊಳ್ಳೇಗಾಲ ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕರಾದ ಎನ್ ಮಹೇಶ್ ಅವರ ಹೇಳಿಕೆ ಖಂಡಿಸಿ ಈ ಒಂದು ಪತ್ರಿಕಾಗೋಷ್ಠಿಗೆ ಮೈಸೂರು ಜಿಲ್ಲಾ ಗ್ರಾಮಾಂತರ ಕಾಂಗ್ರೆಸ್ ಕಾನೂನು ಘಟಕದ ಅಧ್ಯಕ್ಷರಾದ ತಿಮ್ಮಯ್ಯರವರು ಪತ್ರಿಕಾಗೋಷ್ಠಿಯಲ್ಲಿದ್ದಾರೆ. ಕರ್ನಾಟಕ ಸರ್ ಹಾಂ ಕೊಟ್ಟಿದ್ದೀವಿ ಸರ್. ಕರ್ನಾಟಕ ಜಿಲ್ಲಾ ಕಾಂಗ್ರೆಸ್ ಕಾನೂನು ಘಟಕದ ಪ್ರಧಾನ ಕಾರ್ಯದರ್ಶಿ ಅಂತ AR Kantharaj ಅವರು ಪತ್ರಿಕಾಗೋಷ್ಠಿಯಲ್ಲಿದ್ದಾರೆ. ಕಾಂಗ್ರೆಸ್ ಕಾನೂನು ಘಟಕದ ರಾಜ್ಯ ಕಾರ್ಯದರ್ಶಿಯಾದಂಥ ಗಂಗಾಧರ್ ಅವರು ಪತ್ರಿಕಾಗೋಷ್ಠಿಯಲ್ಲಿದ್ದಾರೆ. ಮತ್ತೊಬ್ಬರು ರಾಜ್ಯ ಕಾರ್ಯದರ್ಶಿಯಾದಂತಹ ಮಂಜುನಾಥ್ರವರು ಪತ್ರಿಕಾಗೋಷ್ಠಿಯಲ್ಲಿದ್ದಾರೆ. ಮೈಸೂರು ಜಿಲ್ಲಾ ಕಾಂಗ್ರೆಸ್ ಘಟಕದ ಕಾರ್ಯದರ್ಶಿಯಾದಂಥ ಮೈತ್ರಿ ಮೇಡಮ್ ಅವರು ಪತ್ರಿಕಾಗೋಷ್ಠಿಯಲ್ಲಿದ್ದಾರೆ. ಹಾಗೂ ಕಾಂಗ್ರೆಸ್ ಕಾನೂನು ಘಟಕದ ಕಾರ್ಯದರ್ಶಿಯಾದಂತಹ GM Nagesh ಅವರು ಪತ್ರಿಕಾಗೋಷ್ಠಿಯಲ್ಲಿದ್ದಾರೆ. ಕಾಂಗ್ರೆಸ್ ಕಾರ್ಯದರ್ಶಿಯಾದಂತಹ ವೇದ ಅವರು ಕೂಡ ಪತ್ರಿಕಾಗೋಷ್ಠಿಯಲ್ಲಿದ್ದಾರೆ. ಮೈಸೂರು ಜಿಲ್ಲಾ ಕಾಂಗ್ರೆಸ್ ಕಾನೂನು ಘಟಕದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಚರಣ್ರಾಜ್ ನಾನು ಕೂಡ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿದ್ದು, ಈ ಒಂದು ಪತ್ರಿಕಾಗೋಷ್ಠಿಯ ಸಂಪೂರ್ಣ ವಿವರವನ್ನು ಮೈಸೂರು ಜಿಲ್ಲಾ ಕಾಂಗ್ರೆಸ್ ಕಾನೂನು ಘಟಕದ ಅಧ್ಯಕ್ಷರಾದ ತಿಮ್ಮಯ್ಯರವರು ನಡೆಸ್ತಾರೆ.
ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಪತ್ರಿಕಾಗೋಷ್ಠಿಯನ್ನು ಅಣ್ಣ ಮಹೇಶ್ರವರ ವಿರುದ್ಧ ನಾವು ಕರೆದಿದ್ದೀವಿ. ಯಾಕೆ ಅಣ್ಣ ಮಹೇಶ್ರವರು ಅಂತಂತ ಹೇಳ್ತೀನಿ ಅಂತ ಹೇಳಿದ್ರೆ, ನಮ್ಮಂಥ ದಲಿತ ಹುಡುಗರನ್ನು ಹಾಳು ಮಾಡಿರುವಂಥ ಏಕೈಕ ನಾಯಕ ಅಣ್ಣ ಮಹೇಶ್. ನಮ್ಮಂಥ ಪದವೀಧರರನ್ನು ಹಾಳು ಮಾಡಿರುವಂಥ ವ್ಯಕ್ತಿ ಯಾರಾದರೂ ಇದ್ದರೆ ಆತ ಅಣ್ಣ ಮಹೇಶ್. ಅವರು ದಲಿತರ ಕಾಲನ್ನು ಹಿಡಿದು ಕೊಳ್ಳೇಗಾಲ ಕ್ಷೇತ್ರದ ದಲಿತ ಮತದಾರರೇನಿದ್ದಾರೆ ಅವರ ಮನೆ ಬಾಗಿಲು ಮತ್ತು ಅವರ ಕಾಲನ್ನು ಹಿಡಿದು MLA ಆಗಿ ಮಂತ್ರಿಯಾಗಿ ಇವತ್ತು ದಲಿತರು ಮೂದೇವಿಗಳು ಬಡ್ಡೆ ತಾವು ಅಂತಂತ ಹೇಳಿದ್ದಾರೆ. ನಾಚಿಕೆ ಆಗೋದಿಲ್ವ ಎನ್ ಮಹೇಶ್ರವರೇ? ನಿಮಗೇನಾದರೂ ಮಾನ ಮರ್ಯಾದೆ ಅನ್ನೋದು ಇದೆಯಾ? ನೀವೇನಾದರೂ ಸುಸಂಸ್ಕೃತರ ನೀವು? ಅದೇ ಬೇರೆ ಸವರ್ಣೀಯರು ವಲಯರಂತಂತ ಬೈದರೆ ನೀವು ನಿಂತ್ಕೊಂಡು ಅವ್ರ ವಿರುದ್ಧ ಅಟ್ರಾಸಿಟಿ ಹಾಕ್ಸ್ತೀರಿ. ಆದರೆ ನೀವು ನಿಮ್ಮ ವಿರುದ್ಧ ಯಾರೂ ಕೇಳೋರಿಲ್ಲ, ಅದೇ ಜನಾಂಗಕ್ಕೆ ಸೇರಿದವನು ನಾನು ಅನ್ನೋ ಒಂದು ಉದ್ದೇಶ, ದುರುದ್ದೇಶ ನಿಮ್ಮ ತಲೆಯಲ್ಲಿ ಇದ್ಕೊಂಡು ಈ ರೀತಿ ಹೇಳಿಕೆನ ಕೊಟ್ಟಿದ್ದೀರಲ್ಲ. ಮಹೇಶ್ರವ್ರಿಗೆ ನಾನು ಹೇಳೋದೇನು ಅಂತಂದರೆ, ಕಾನೂನು ಘಟಕದ ಪರವಾಗಿ ಅವ್ರನ್ನ ಒತ್ತಾಯ ಮಾಡೋದು ಅಂತ ಹೇಳಿದ್ರೆ, ಮಹೇಶ್ರವರೇ, ಕಾನೂನಿಂದ ನೀವು ತಪ್ಪಿಸ್ಕೋಬೋದು. ನಾನು ಒಬ್ಬ ದಲಿತ ಆಗಿರೋದ್ರಿಂದ ನನ್ನ ವಿರುದ್ಧ ಯಾವುದೇ ಒಂದು ಅಟ್ರಾಸಿಟಿ ಆ್ಯಕ್ಟು ಅಪ್ಲೈ ಆಗೋದಿಲ್ಲ ಅಂತಂತ ನೀವು ತಿಳ್ಕೊಂಡು ಈ ಮಾತನ್ನು ಆಡಿರ್ಬೋದು. ಆದರೆ ಜನಾದೇಶ ನಿಮ್ಮ ವಿರುದ್ಧವಾಗಿರುತ್ತೆ. ಇನ್ನು ನೀವು ಯಾವುದೇ ಎಲೆಕ್ಷನ್ನು ಕೂಡ ನೀವು ಕಂಡಕ್ಟ್ ಮಾಡೋಕ್ಕಾಗೋದಿಲ್ಲ. ಇನ್ನು ಮುಂದೆ ಯಾವುದೇ ದಲಿತರ ಬೀದಿಗಳಿಗೆ ನೀವು ಹೋಗೋಕ್ಕಾಗೋದಿಲ್ಲ ಇನ್ನು ಮುಂದೆ. ಕಾರಣ ಏನು ಅಂತಂತ ಹೇಳಿದ್ರೆ, ನೀವು ಒಬ್ಬ ದಲಿತನಾಗಿ ದಲಿತರನ್ನೆಲ್ಲ ಹಾಳು ಮಾಡಿ ನೀವು ಮುಂದೆ ಬಂದು ನೀವು MLA ಆಗಿ ನೀವು ಮಂತ್ರಿಯಾಗಿ ಇವತ್ತು ಅದೇ ದಲಿತರನ್ನ ನೀವು ಕಡೆಗಣಿಸಿದ್ರಿ ಅಂತ ಹೇಳಿದ್ರೆ ಯಾವುದೇ ಕಾರಣಕ್ಕೂ ದಲಿತ ಜನಾಂಗ ನಿಮ್ಮನ್ನು ಕ್ಷಮಿಸಲ್ಲ. ನಾವು ಈ ವಿಚಾರವನ್ನು ಮುಂದಿನ ದಿನಗಳಲ್ಲಿ ನಿಮ್ಮ ವಿರುದ್ಧ ಸಭೆ ಸಮಾರಂಭಗಳನ್ನ ಮಾಡ್ತೀವಿ. ನಿಮ್ಮಂಥ ದಲಿತ ನಾಯಕರು ನಮಗೆ ಬೇಕಾಗಿಲ್ಲ. ಮಹೇಶ್ನಂಥ ದಲಿತ ನಾಯಕರು ಇಲ್ಲದೆ ಹೋದರೂ ಕೂಡ ಸಿದ್ದರಾಮಯ್ಯನಂಥವರು ನಮ್ಮ ಪರವಾಗಿದ್ದಾರೆ. ಒಂದು ದಲಿತ ನಾಯಕರಿಂದನೇ ಮಾತ್ರ ದಲಿತರು ಉದ್ಧಾರ ಆಗೋದಿಲ್ಲ. ಸಿದ್ದರಾಮಯ್ಯನಂಥ ಕಾಳಜಿಯಂಥವರು ನಮ್ಮನ್ನು ಕಾಪಾಡ್ಕೋತಾರೆ. ನಿಮ್ಮ ಅವಶ್ಯಕತೆ ಏನು ನಮಗಿಲ್ಲ ಮಹೇಶ್ರವರೇ. ಹಾಗಾಗಿ ಏನು ಇವತ್ತು ನಮ್ಮ ಅಭ್ಯರ್ಥಿ ಸುನಿಲ್ ಬೋಸ್ ಏನಿದ್ದಾರೆ, ಅವರು 3 ಲಕ್ಷ ಅಂತರ ಮತಗಳಿಂದ ಗೆಲ್ತಾರೆ. ಅದಕ್ಕೆ ಪರೋಕ್ಷವಾಗಿ ನೀವು ಸಹಕಾರ ಕೊಟ್ಟಿದ್ದೀರಿ ಅಂತಂತ ನಾನು ಈ ವೇದಿಕೆ ಮುಖಾಂತರ, ಈ ಪತ್ರಿಕಾಗೋಷ್ಠಿ ಮುಖಾಂತರ ನಾನು ಹೇಳ್ತಾ ಇದ್ದೀನಿ. ಬಾಲರಾಜರವರು ಸೋತ್ರೆ ಅದಕ್ಕೆ ನೀವೇ ಹೊಣೆಗಾರರು ಮಹೇಶ್ರವರೇ. ಇವತ್ತು ದಲಿತ ಜನಾಂಗ ಒಟ್ಟಾಗಿ ಎಲ್ಲರೂ ಕೂಡ ಸುನಿಲ್ ಬೋಸ್ರವರ ಪರವಾಗಿ ಸುಮಾರು 3 ಲಕ್ಷ ಅಂತರದಿಂದ ಮತನ ನಾವೆಲ್ಲರೂ ಕೂಡ ಪ್ರಚಾರದಲ್ಲಿ ಭಾಗಿಯಾಗ್ತಾ ಇದ್ದೀವಿ. ಎಲ್ಲರೂ ಹೇಳ್ತಾ ಇರುವಂಥದ್ದು ಇಷ್ಟೇ, ಬಾಲರಾಜ್ ಅವ್ರಿಗೆ ಅಷ್ಟ ಇಷ್ಟ ಮತಗಳನ್ನ ನಾವು ಹಾಕಬೇಕು ಅಂತ ಅಂದ್ಕೊಂಡಿದ್ವಿ. ಆದರೆ ಮಹೇಶ್ರವರ ಇಂಥ ಒಂದು ಹೇಳಿಕೆಯಿಂದ ನಾವು ದಲಿತರೆಲ್ಲರೂ ಕೂಡ ಆ BJP ವಿರುದ್ಧವಾಗಿ ನಾವು ಮತನ ಚಲಾಯಿಸ್ತೀವಿ ಅಂತಂತೇಳಿ ಹೇಳ್ತಾ ಇದ್ದಾರೆ. ಬಾಲರಾಜು ಸೋತ್ರೆ ಅದಕ್ಕೆ ನೀವೇ ಹೊಣೆಗಾರರು ಮಹೇಶ್.
ಹಾಗಾಗಿ ಈ ಒಂದು ಪತ್ರಿಕಾಗೋಷ್ಠಿ ಮುಖಾಂತರ ಆಮೇಲೆ ಮಹೇಶ್ರವರೇ ತಾವು ಹೇಳ್ತೀರಿ, 3 ಗಂಟೆಗೆ ಹೇಳ್ತಾರೆ, ಅವ್ರು 6 ಗಂಟೆಗೆ ಹೇಳ್ತಾರೆ, ಇವ್ರು ಸಮರ್ಥರು ಅವ್ರು ಅಸಮರ್ಥರು, ನಿಮ್ಗೆ ಯಾಕ್ರಿ ಬೇಕು? ನೀವೇ ಸೋತು ಮನೇಲಿ ಸುಣ್ಣಾಗಿ ಮನೇಲಿ ಕುಂತೀರ ಅಂತವ್ರು ನೀವು. ಯಾವ ಮೀಸಲು ಕ್ಷೇತ್ರದಿಂದ ಗೆದ್ದಿದ್ರಿ ಅದೇ ಮೀಸಲು ಕ್ಷೇತ್ರದಿಂದ ಇವತ್ತು ಸೋತು ಮನೇಲಿ ಕೂತಿದ್ದೀರಿ. ನಿಮ್ಗೆ ಯಾಕೆ ಬೇಕು ಆ ಉಸ್ತುವಾರಿ? ಅವ್ರು 3 ಗಂಟೆಗೆ ಹೋಗಿ ಹೇಳ್ತಾರೆ ಅಂತ ಹೇಳಿದಿರಲ್ಲ, ಅವ್ರ ಮನೆ ಬಾಗ್ಲಲ್ಲೇನು ಹೋಗಿ ನಿಂತ್ಕೊಂಡು ನೋಡ್ತೀರಾ ನೀವು? ಅವ್ರು ಏನು ತಿಂತೀರಾ ಅಂತ ನೋಡ್ತೀರಾ? ಅವ್ರು ಏನು ಬಟ್ಟೆ ಹಾಕತ್ತಾರ ಅಂತ ನೀವು ನೋಡ್ತೀರಾ? ನಿಮ್ಗೆ ಯಾಕ್ರಿ ಬೇಕು? ನಿಮಗೇನಾದರೂ ಮಾನ ಮರ್ಯಾದೆ ಇತ್ತು ಅಂತಂತಂದರೆ ಈ ದೇಶದ ಈ ರಾಜ್ಯದ ಚುನಾವಣೆನ ನೀವು ಎದುರಿಸ್ಬೇಕು ಅನ್ನೋ ಹಂಬಲ ನಿಮಗಿದ್ರೆ BJP ಏನು ಮಾಡಿದೆ ಈ ದೇಶಕ್ಕೋಸ್ಕರ, BJP ಈ ರಾಜ್ಯಕ್ಕೋಸ್ಕರ ಏನು ಮಾಡಿದೆ, ಅದ್ರ ಬಗ್ಗೆ ಚರ್ಚೆಗೆ ಬನ್ನಿರಿ, ನಾವು ಚರ್ಚೆಗೆ ರೆಡಿ ಇದ್ದೀವಿ. ಅದನ್ನು ಬಿಟ್ಟು ಅವ್ರು 3 ಗಂಟೆಗೆ ಹೇಳ್ತಾರೆ, ಅವ್ರು ಈ ಥರ ತಿಂತಾರೆ, ಅವ್ರು ಈ ಥರ ಬಟ್ಟೆ ತೊಡ್ತಾರೆ, ನಾಚಿಕೆ ಆಗೋದಿಲ್ವ ಇಂಥ ಹೇಳಿಕೆ ಕೊಡೋದಕ್ಕೆ ನಿಮಗೆ? ವೈಯಕ್ತಿಕ ತೇಜೋವಧೆ ಮಾಡೋದಕ್ಕೆ ನಿಮಗೆ ನಾಚಿಕೆ ಆಗೋದಿಲ್ವಾ? ಏನಾದರೂ ಆ ಶಕ್ತಿ ಸಾಮರ್ಥ್ಯ ಇತ್ತು ಅಂತಂತಂದರೆ ಬನ್ನಿ ಬಹಿರಂಗ ವೇದಿಕೆಗೆ, ಕಾನೂನು ಘಟಕ ನಿಮ್ಮನ್ನು ಸ್ವಾಗತ ಮಾಡುತ್ತೆ. ಕಾಂಗ್ರೆಸ್ ಏನು ಮಾಡಿದೆ, BJP ಏನು ಮಾಡಿದೆ, ಸಿದ್ದರಾಮಯ್ಯನವ್ರು ಏನು ಮಾಡಿದ್ದಾರೆ, ಯಡಿಯೂರಪ್ಪನವ್ರು ಏನು ಮಾಡಿದ್ದಾರೆ, ಚರ್ಚೆ ಮಾಡೋಣ. ನಮಗೂ ನಿಮಗೂ ಅದೊಂದು ಚರ್ಚೆನಾಗೋಗ್ಲಿ. ನಿಮಗೆ ಸವಾಲನ್ನು ಕೊಡ್ತಾ ಇದ್ವಿ ನಾವು, ಬನ್ನಿ ವೇದಿಕೆಗೆ, ನಾವೇ ವೇದಿಕೆ ಸಿದ್ಧ ಮಾಡ್ತೀವಿ. ಅದನ್ನು ಹೊರತುಪಡಿಸಿ ಮುಂದಿನ ದಿನಗಳಲ್ಲಿ ಈ ರೀತಿ ಬಾಲಿಶ ಹೇಳಿಕೆಗಳನ್ನು ಕೊಡೋದನ್ನು ಮಹೇಶ್ರವರು ತಪ್ಪಿಸ್ಬೇಕು. ಇಲ್ಲ ಅಂತಂತಂದರೆ ನಿಮ್ಮ ವಿರುದ್ಧ ಎಲ್ಲ ದಲಿತ ಸಂಘಟನೆಗಳನ್ನು ನಾವು ಕಟ್ಟಿ ನಿಮ್ಮ ವಿರುದ್ಧ ನಾವು ದೊಡ್ಡ ಒಂದು ಜನಾಂದೋಲನವನ್ನು ಮಾಡಬೇಕು ಅಂತಂತ ನಾನು ಈ ಮೂಲಕ ಒತ್ತಾಯ ಮಾಡ್ತಾ ಇದ್ದೀನಿ. ಈಗ ಏನಾಗಿದೆ ಅಂತಂತಂದರೆ ಅವರು ಒಂದು ತಿಳ್ಕೊಂಡಿದ್ದಾರೆ, ನಾನು ಕೂಡ ಒಬ್ಬ ದಲಿತನಾಗಿರೋದ್ರಿಂದ ನನಗೆ ಅಟ್ರಾಸಿಟಿ ಆ್ಯಕ್ಟು ಅಪ್ಲೈ ಆಗೋದಿಲ್ಲ ಅಂತಂತ ಅವ್ರು ಅಂದ್ಕೊಂಡಿದ್ದಾರೆ. ಆದರೆ ಅವರು ಒಂದು ವೇದಿಕೆಯಲ್ಲಿ ಬೇರೆ ಜನರು ಕೂಡ, ಏನು ಮೇಲ್ವರ್ಗದ ಜನರು ಸಾರ್ವಜನಿಕವಾಗಿ ಇವರು ಇಂಥ ಹೇಳಿಕೆಗಳನ್ನ ಕೊಟ್ಟಿರೋದ್ರಿಂದ ನಾವು ಕೂಡ ಕಾನೂನು ಹೋರಾಟದ ಮುಖಾಂತರ ಇವರಿಗೆ ಪಾಠ ಕಲಿಸುವಂಥ ಕೆಲಸಗಳನ್ನು ಕೂಡ ನಾವು ಮಾಡಬೇಕು ಅಂತಂತೇಳಿ ಚಿಂತನೆ ಮಾಡಿದ್ದೀವಿ. ನಿನ್ನೆ ಚಾಮರಾಜನಗರ DC ಅವರಿಗೆ ಇವ್ರ ಬಗ್ಗೆ ಕ್ರಮ ತಗೋಬೇಕು ಮತ್ತು ಇವರನ್ನು ಚುನಾವಣಾ ಪ್ರಚಾರದಿಂದ ದೂರ ಇಡಬೇಕು ಅಂತಂತೇಳಿ ನಿನ್ನೆ ದಿನ ಚಾಮರಾಜನಗರ DC ಚುನಾವಣಾಧಿಕಾರಿಗಳು ಏನಿದ್ದಾರೆ ಅವ್ರಿಗೆ ನಾವು ಮನವಿನ ಕೊಟ್ಟಿದ್ದೀವಿ. ಅವರು ಕೂಡ ಇದನ್ನು ಪರಿಶೀಲಿಸಿ ನಾವು ಕ್ರಮ ತಗೋತೀವಿ ಅಂತಂತೇಳಿ ನಿನ್ನೆ ಭರವಸೆಯನ್ನು ಕೂಡ ನೀಡಿದ್ದಾರೆ.
ಅಣ್ಣ ಮಹೇಶ್ ಅಣ್ಣ ಮಹೇಶ್ ಅಂತ ಹೆಸರೇಳಿ ಮೈಸೂರು ವಿಶ್ವವಿದ್ಯಾನಿಲಯದ ಹಲವು ಪದವೀಧರರನ್ನು ಉಪಯೋಗಿಸ್ಕೊಂಡು ಹಲವು ನೌಕರರು, ದಿನಗೂಲಿ ನೌಕರರು ಏನವರು ತಿಂಗಳಿಗೆ 10,000 ರೂಪಾಯಿ ದುಡಿದ್ರೆ ಅದರಲ್ಲಿ 1,000 ರೂಪಾಯಿನ ಕಿತ್ಕೊಂಡು ಇವತ್ತು ಅಣ್ಣ ಮಹೇಶ್ ಈ ಮಟ್ಟಕ್ಕೆ ಬೆಳೆದಿದ್ದಾರೆ. ಅವರ ಆಸ್ತಿ ಹಿಂದೆ ಏನಿತ್ತು, ಈಗ ಏನಾಗಿದೆ ಅನ್ನೋದನ್ನ ನಾವು ನೋಡಿದ್ರೆ ಯಾವ ಬಾರಿ ಕುಳಗಳಿಗೂ ಕಮ್ಮಿ ಇಲ್ಲ, ಆ ಮಟ್ಟಕ್ಕೆ ಬೆಳೆದಿದ್ದಾರೆ. ಅದು ಯಾರದ್ದು ದುಡ್ಡು? ನೊಂದಂತಹ ಕೂಲಿ ಕಾರ್ಮಿಕರ ದುಡ್ಡು, ದಲಿತ ಅಧಿಕಾರಿಗಳ ದುಡ್ಡು. ಇಂಥ ಹಣನ ಬಳಸ್ಕೊಂಡು ಅಂಬೇಡ್ಕರರಿಗೆ, ದಲಿತರಿಗೆ, ಸಂವಿಧಾನಕ್ಕೆ ಅಪಚಾರ ಎಸ್ಕೋದು ಎಷ್ಟು ಸರಿ ಅಣ್ಣ ಮಹೇಶ್ರವರೇ? ಮಹೇಶ್, ನೀವು ಮಾಡಿದಂಥ ಕಾರ್ಯ ಒಂದ ಎರಡ? ನೀವು 5 ವರ್ಷಗಳು MLA ಆಗಿದ್ರಿ, ಮಂತ್ರಿ ಆಗಿದ್ರಿ. ನೀವು ರಾಜ್ಯಕ್ಕೆ ಏನಾದರೂ ಅಭಿವೃದ್ಧಿ ಮಾಡೋದಿರಲಿ, ಕೊಳ್ಳೇಗಾಲದ ದಲಿತರಿಗೆ ಏನಾದರೂ ಅಭಿವೃದ್ಧಿ ಮಾಡಿದಿರೇನ್ರಿ? ಎಷ್ಟು ಕೋಟಿ ಅನ್ನೋದನ್ನ ಕೊಳ್ಳೇಗಾಲ ಕ್ಷೇತ್ರಕ್ಕೆ ನೀವು ತಂದ್ರಿ? ಕೊಳ್ಳೇಗಾಲ ಯಾವ ಮಟ್ಟದ ಅಭಿವೃದ್ಧಿ ಆಗಿದೆ? ಕೊಳ್ಳೇಗಾಲದ ಭೀಮನಗರನ ನೋಡಿದ್ರೆ ಇನ್ನೂ ಕೂಡ ಮೂಲಭೂತ ಸೌಕರ್ಯ ಇಲ್ಲ. ಮೊನ್ನೆ ಕೊಳ್ಳೇಗಾಲದ ಹೃದಯ ಭಾಗದಲ್ಲಿರುವಂಥ ಭೀಮನಗರಕ್ಕೆ ನಾವು ಹೋದರೆ ಸುಸಜ್ಜಿತವಾದ ರಸ್ತೆಗಳಿಲ್ಲ, ಮೂಲಭೂತ ಸೌಕರ್ಯಗಳಿಲ್ಲ. ಅಟ್ಲೀಸ್ಟ್ ಸರ್ಕಾರ ಕೊಡುವಂಥ ಒಂದು ಮನೆಗಳನ್ನ ಆ ಭೀಮಾನಗರಕ್ಕೆ ಹಾಕ್ಸ್ಕೊಟ್ಟಿದ್ರೆ ಕೊಳ್ಳೇಗಾಲದ ಜನ ನಿಮ್ಗೆ ಓಟ್ ಕೊಟ್ಟಿದ್ದಕ್ಕೆ ಅಟ್ಲೀಸ್ಟ್ ಕೃತಜ್ಞತೆ ಸಲ್ಲಿಸ್ತಾ ಇದ್ರು. ಅಂತ ಒಂದು ಸಣ್ಣ ಕೆಲಸ ಮಾಡೋಕ್ಕಾಗದಿರುವಂಥ ನೀವು ಇವತ್ತು ನಮ್ಮ ಕಾಂಗ್ರೆಸ್ ಅಭ್ಯರ್ಥಿ ಪರ ಮಾತಾಡ್ತೀರಾ ಅಂತ ಹೇಳಿದ್ರೆ ನಿಮಗೆ ನೈತಿಕತೆ ಇದೆಯಾ? ನೀವು ಯಾವ ಒಂದು ಪಕ್ಷವನ್ನು, ಯಾವ ಒಂದು ಸಮಾಜವನ್ನು ವಿರೋಧಿಸ್ತಾ ಇದ್ರು, ಯಾವ ಸಮಾಜದ ವಿರೋಧ ಮಾಡಿ ದಲಿತರಿಂದ ಮತ ಪಡೆದ್ರು, ಅದೇ ಸಮಾಜದ ನಾಯಿ ಬೆಲ್ಟ್ ಆಗಿದ್ರಲ್ರಿ ನೀವು. ಅವ್ರ ಮನೆ ನಾಯಿ ಬೆಲ್ಟ್ ಆಗಿದ್ರಲ್ಲ, ಇದಕ್ಕಿಂತ ಅಪಹಾಸ್ಯ ಇದೇನ್ರಿ? ನಿಮ್ಮಂಥವ್ರು ಒಂದು ಪಕ್ಷದ ಪರ ಓಟ್ ಕೇಳ್ತೀನಿ ಅಂತ ಹೇಳಿದ್ರೆ ಅಸಹ್ಯ ಆಗ್ಬೇಕು ನಿಮಗೆ. ಈ ಹಿಂದೆ 10 ವರ್ಷಗಳ ಹಿಂದೆ ನೀವು ಏನು ಪ್ರಚಾರ ಸಮಯದಲ್ಲಿ ನೀವು ಯಾರನ್ನ ಯಾವ ರೀತಿ ಬೈದಿದ್ದೀರಾ, ಯಾವ ರೀತಿ ನೀವು ನೋಡಿದ್ದೀರಾ, ಅವೆಲ್ಲ ತೆಗೆದು ನೋಡಿ. ನಿಮ್ಗೆ ಇವತ್ತು ನಾವು ಈ ಥರ ಮಾತಾಡಬೇಕಾ ಬೇಕಾ ಬೇಡವಾ ಅಂತ ಹೇಳೋದು ನಿಮ್ಗೆ ಅವಲೋಕನ ಮಾಡ್ಕೊಳ್ಳಿ. ಇನ್ನೊಬ್ಬ ವ್ಯಕ್ತಿಯ ರಾಷ್ಟ್ರೀಕೃತ ಪಕ್ಷದ ಒಬ್ಬ ಚುನಾವಣಾ ಅಭ್ಯರ್ಥಿಯನ್ನು ನಿಲ್ಲಿಸುವಂಥದ್ದು ಎಷ್ಟು ಸರಿ? ಕಾನೂನಿನ ಜ್ಞಾನ ಇದೆ ನಿಮಗೆ? ಒಂದು ವೇಳೆ ಬಹಿರಂಗವಾಗಿ ಒಂದು ಜಾತಿಯ ಹೆಸರಿಡಿದು ಸೂಚ್ಯವಾಗಿ ಬೈಯುವಂಥದ್ದು ಆ ವೇದಿಕೆ ಮೇಲೆ ಇರುವಂಥ ಇತರೆ ವರ್ಗದ ಕೂಡ ಅದರ ಬೆಂಬಲ ಇದೆ ಅಂತ ಅಲ್ವೇನ್ರಿ? ಅದು ಕಾನೂನಲ್ಲಿ ಅದು ಜ್ಞಾನ ಇಲ್ವಾ? ಅದೆಲ್ಲರೂ ಕೂಡ ಭಾಗಿಯಾಗಿರ್ತಾರೆ ಅಂತದ್ದು ಹೇಳೋವಂಥದ್ದು ಬರೋದಲ್ವಾ? ಹಾಗಾಗಿ ಅಣ್ಣ ಮಹೇಶ್ವರವರೇ, ಮುಂದಿನ ದಿನಗಳಲ್ಲಿ ಇಂಥ ಬಾಲಿಶ ಹೇಳಿಕೆಗಳನ್ನ ನೀಡುವಂಥದ್ದು, ನಿಮ್ಮ ಪಕ್ಷದ ಮುಖಂಡರನ್ನ ಮೆಚ್ಚುವಂಥದ್ದು ಯಾವತ್ತಿಗೂ ಕೂಡ ಆಗಲ್ಲ. ನೀವು ದಲಿತರಾಗಿ ಹುಟ್ಟಿದಿರಿ, ನೀವೆಂದಿಗೂ ಬ್ರಾಹ್ಮಣರಾಗಕ್ಕಾಗಲ್ಲ. ನೀವೇನಾದರೂ ದಲಿತರ ವಿರುದ್ಧ ಮಾತಾಡಿದ್ರೆ, ದಲಿತರನ್ನ ಅಪಹಾಸ್ಯ ಮಾಡಿದ್ರೆ ನಿಮ್ಮನ್ನೇನು ಬ್ರಾಹ್ಮಣರು ಮಾಡಿಬಿಟ್ಟು ಬ್ರಾಹ್ಮಣರು ಮನೆ ಒಳಗಡೆ ಅಂತೂ ಸೇರಿಸ್ಕೊಳ್ಳಲ್ಲ. BJP ಪಕ್ಷಕ್ಕಷ್ಟೇ ಹೋಗಿದ್ದೀರಾ, BJP ಪಕ್ಷಕ್ಕೆ ಹೋಗಿದ್ರು ನೀವು ದಲಿತರ.
BJP ಪಕ್ಷದಲ್ಲಿ ನೀವು ಮಂತ್ರಿಗಳಾಗಿದ್ರಿ ಅಥವಾ MLA ಆಗಿದ್ರಿ ಅಂತೇಳಿ ಆ ದೇವಸ್ಥಾನದ ಗರ್ಭಗುಡಿ ಒಳಗಡೆ ನಿಮ್ಮನ್ನೇನು ಬಿಟ್ಕೊಳ್ಳಲ್ಲ. ಯಾಕೆಂದರೆ BJP ಎಂಥ ಪಕ್ಷ ಅಂತ ಹೇಳಿದ್ರೆ, ಇವತ್ತು ಈ ದೇಶದ ರಾಷ್ಟ್ರಪತಿನೇ ಒಂದು ಏನಣ್ಣ ದ್ರೌಪದಿ ಮುರ್ಮು ಅವ್ರನ್ನ ಹಲವು ಉದ್ಘಾಟನೆಗಳಿಗೆ ಕರೀದೇ ಇರುವಂಥ ನಿದರ್ಶನಗಳು ಕೂಡ ನಮ್ಮ ಕಣ್ಮುಂದೆ ಇದೆ. ಹಾಗಾಗಿ ನೀವೇನಾದ್ರೂ ನಾನು ದಲಿತರಿಂದ ಬ್ರಾಹ್ಮಣರಿಗೆ ಕನ್ವರ್ಟ್ ಆಗ್ಬಿಟ್ಟಿದ್ದೀನಿ, ನಾನು ದಲಿತರನ್ನ ಬೈಬೋದು ಅಂತ ಇಟ್ಕೊಂಡಿದ್ರೆ, ದಲಿತ ಸಂಘಟನೆ, ದಲಿತ ವಿದ್ಯಾವಂತರು, ದಲಿತ ಪದವೀಧರರು, ಅದಕ್ಕಿಂತ ಹೆಚ್ಚಾಗಿ ದಲಿತರು ವಕೀಲರುಗಳಿದ್ದೀವಿ, ಕಪ್ ಕೋಟ್ ಹಾಕೊಂಡಿದ್ದೀವಿ, ನಾವು ನಿಮ್ಮನ್ನು ಹಾಗೆ ಬಿಡ್ತೀವಿ ಅಂತ ತಿಳ್ಕೊಬೇಡಿ. ಕಾನೂನು ನಿಮ್ಮನ್ನು ಬಿಡಲ್ಲ. ದಯಮಾಡಿ ನಿಮ್ಮ ಹೇಳಿಕೆನ ವಾಪಸ್ ತಗೊಳ್ಳಿ.
ಗಂಗಾಧರ್ ಅವರು ಒಂದೆರಡು ಮಾತಾಡಿ.
ಏನು ಮಹೇಶ್ ಅವರು ಚಾಮರಾಜನಗರ ಲೋಕಸಭಾ ಕಾಂಗ್ರೆಸ್ ಅಭ್ಯರ್ಥಿ ಸುನಿಲ್ ಬೋಸ್ ಅವರ ವಿರುದ್ಧ ವೈಯಕ್ತಿಕವಾಗಿ ನಿಂದನೆ ಮಾಡಿದರೆ ಉದ್ದೇಶಪೂರ್ವಕವಾಗಿ ನಾವು ಈ ದಿನ ಖಂಡಿಸ್ತೀವಿ. ಏನಕ್ಕೆಂದರೆ ಮಹೇಶ್ರವರು ಹಿಂದೆ ಏನು ಇದ್ದರು, ಚುನಾವಣೆ ಪೂರ್ವದಲ್ಲಿ ಏನಿದ್ದರು, ಚುನಾವಣೆ ನಂತರ ಏನಾದರೂ ಅದೆಲ್ಲ ನಮಗೆ ಗೊತ್ತಿದೆ. ಮೊದಲು ಚುನಾವಣೆಗಿಂತ ಮುಂಚಿತವಾಗಿ ಒಂದು ಪಕ್ಷವಾದ BJP ಪಕ್ಷನ ಬೈಕ ತಿರುಗಿದಂಥ ವ್ಯಕ್ತಿ ಅಣ್ಣ ಮಹೇಶ್ ಅವರು. ಈಗ ಪಕ್ಷದ ಪಕ್ಷ ಅಂತ ಪಕ್ಷಕ್ಕೆ ಸೇರಿಕೊಂಡು ನೀವು ಉದ್ದೇಶಪೂರ್ವಕವಾಗಿ ನಿಮ್ಮ ವೈಯಕ್ತಿಕ ಉದ್ದೇಶಕ್ಕೋಸ್ಕರ ಒಂದು ಜಾತಿಯನ್ನು ನಿಂದನೆ ಮಾಡುವುದು, ಈಗ ನಿಮ್ಮ ವೈಯಕ್ತಿಕವಾಗಿ ಯಾರನ್ನ ಮೆಚ್ಚಿಸುವಂಥ ಕೆಲಸ ಮಾಡೋದು ಖಂಡನೀಯ. ಇನ್ನು ಮುಂದಿನ ದಿನಗಳಲ್ಲಿ ನೀವು ಇದೇ ರೀತಿ ಹೇಳಿಕೆ ಕೊಟ್ಟರೆ ನಿಮ್ಮ ವಿರುದ್ಧ ಉಗ್ರ ಹೋರಾಟ ಮಾಡ್ತೀವಿ ಮತ್ತು ಕಾನೂನು ಹೋರಾಟ ಮಾಡ್ತೀವಿ ಅಂತ ಈ ಮೂಲಕ ನಾನು ಒತ್ತಾಯಿಸ್ತಿದ್ದೀನಿ.
ಕೊಟ್ಟಿದ್ದೀವಿ, ಕಂಪ್ಲೇಂಟ್ ಕೊಟ್ಟಿದ್ದೀವಿ DC ಅವ್ರಿಗೆ, ಚುನಾವಣಾಧಿಕಾರಿಗಳು ಚಾಮರಾಜನಗರ
ಮಾತಾಡ್ತೀರಾ? ನೀವೇ ಮಾತಾಡಿ. ಇಲ್ಲ, ನೀವು ಮಾತಾಡಿ, ನನಗೆ ಇದ್ರ ಬಗ್ಗೆ ಅಷ್ಟು ಗೊತ್ತಿಲ್ಲ, ತಿಳ್ಕೊಂಡಿಲ್ಲ. ಇಲ್ಲ ಮಾತಾಡಿ, ನನ್ನ ಮಾತು ಇದು ಮಾಡಿಲ್ಲ ನಾನು.
ಚರಣ್ ಮಾತಾಡಿ. ಹೌದು.
ಅಲ್ಲ, ಈ ವಿಚಾರವಾಗಿ ನಿನ್ನೆ ಜಿಲ್ಲಾ ಕಾಂಗ್ರೆಸ್ ಕಾನೂನು ಘಟಕ ವತಿಯಿಂದ ಜಿಲ್ಲಾಧಿಕಾರಿಗಳನ್ನು ಭೇಟಿ ಮಾಡಿ ಅವ್ರನ್ನ ಈ ಕೂಡಲೇ ಹೊರ ಇಡಬೇಕು ಅಂತ ದೂರನ್ನು ಕೂಡ ನಮ್ಮ ಜಿಲ್ಲಾ ಕಾಂಗ್ರೆಸ್ ಕಾನೂನು ಘಟಕದ ವತಿಯಿಂದ ನೀಡಿದ್ದೀವಿ. ಈ ವಿಚಾರವಾಗಿ ಪರಿಶೀಲನೆ ಮಾಡಿಬಿಟ್ಟು ಹೇಳ್ತೀವಿ ಅಂತಲೂ ಹೇಳಿದ್ದಾರೆ. ಅಲ್ಲ, ಇವತ್ತು ಅದನ್ನು ನಾವು ಪರಿಗಣನೆ ಮಾಡಿಬಿಟ್ಟು ನಾನು ವಿಚಾರ ತಿಳಿಸ್ತೀನಿ ನಿಮಗೆ ಅಂತ ಕೂಡ ಹೇಳಿದ್ದಾರೆ ಜಿಲ್ಲಾಧಿಕಾರಿಗಳು. ಅದರ ಸಂಬಂಧಪಟ್ಟಂತೆ
ಮುಂದಿನ ದಿನಗಳಲ್ಲಿ ದಲಿತ ಮುಖಂಡರು ಅವರಿಗೆ ಪಾಠ ಕಲಿಸ್ತಾರೆ. ಏನಕ್ಕಂದರೆ ಒಂದು ದಲಿತ ಸಮುದಾಯವನ್ನು ಹೀನಾಯವಾಗಿ ತೇಜೋವಧೆ ಮಾಡುವುದು, ಅವ್ರ ವೈಯಕ್ತಿಕವಾಗಿ ಮಾತಾಡೋದು, ಮುಂದಿನ ದಿನಗಳಲ್ಲಿ ಪಾಠ ಕಲಿಸ್ತೀವಿ, ಅವ್ರ ಮುಂದಿನ ಚುನಾವಣೆಯಲ್ಲಿ ಅವ್ರ ಪಾಠ ಕಲಿಸ್ತೀವಿ ಅಂತ ನಾನು ಹೇಳ್ತೀನಿ ಈ ಮೂಲಕ.
ಚುನಾವಣಾಧಿಕಾರಿಗಳಿಗೆ ದೂರು ಕೊಡೋದು, ಒತ್ತಾಯ ಮಾಡೋದು ನಮ್ಮ ಕೆಲಸ. ಕ್ರಮ ತಗೊಳ್ಳೋದು ಚುನಾವಣಾಧಿಕಾರಿಗಳ
ನಿನ್ನೆ ಸಂಜೆನೇ ಕೊಟ್ಟಿದ್ದೀವಿ ದೂರು. ಅದು ಪರಿಶೀಲನೆ ಹಂತದಲ್ಲಿದೆ. ಅವ್ರು ಕ್ರಮ ತೆಗೆದುಕೊಳ್ತಾರೆ ಅನ್ನೋ ಭರವಸೆ ಇದೆ. ಜೊತೆಗೆ ಇದೊಂದೇ ಎಲೆಕ್ಷನ್ ಅಲ್ಲ ಅವ್ರಿಗೆ. ಅವ್ರು ಕೊಳ್ಳೇಗಾಲದಲ್ಲಿ ಗೆದ್ದಿರ್ಬೇಕಾದ್ರೆ ಲಾಸ್ಟು ಇಲ್ಲಿ ಮೈಸೂರಿಂದ ವಿದ್ಯಾರ್ಥಿಗಳು, ದಲಿತ ವಿದ್ಯಾರ್ಥಿಗಳು ಎಲ್ಲರೂ ಸಹ ದುಡ್ಡೆತ್ತಿ 100 100 ರೂಪಾಯಿನೂ ಸಹ ಎತ್ಕೊಟ್ಟು ಅವ್ರನ್ನ ಗೆಲ್ಲಿಸಲೇಬೇಕು, ಸೋತ್ರೆ ನಾನು ಸಾಯ್ತೀನಿ ಅಂತೇಳಿ ಅವರೇ ಬಹಿರಂಗವಾಗಿ ಹೇಳಿದರು. ಅಷ್ಟು ಕಷ್ಟಪಟ್ಟು ಅವ್ರನ್ನ ಗೆಲ್ಲಿಸಿ ಕೊನೆಗೆ ಅವರು ಯಾವ ತತ್ವ ಸಿದ್ಧಾಂತನ ವಿರೋಧಿಸ್ತಿರೋ ಆ ಮನೆ ಒಳಗಡೆ ಕುಳಿತುಕೊಂಡು ಗೆದ್ದರು. ಗೆದ್ದ ನಂತರ ಹಣದ ಅಧಿಕಾರ ಆ ಅಮಲ್ನಿಂದ ಈ ರೀತಿ ಮಾತಾಡ್ತಾ ಇದ್ದಾರೆ. ಏನು ದಲಿತೇತರ ನಾನು ಆಕರ್ಷಿಸಬೇಕು, ಮುಂದೆ ನನ್ನ ರಾಜ್ಯ ಮಟ್ಟದ ನಾನು ನಾಯಕನಾಗಬೇಕು ಅನ್ನೋ ಇದರಲ್ಲಿ ಭ್ರಮೆಲಿ ಈ ರೀತಿ ಮಾತಾಡಿದ್ದಾರೆ. ಅವ್ರಿಗೆ ಮುಂದಿನ ದಿನಗಳಲ್ಲಿ ಇನ್ನೂ ಸಹ ದಲಿತರ ಕಡೆಯಿಂದ ನಾವೇನು ಅವ್ರಿಗೆ ವಿರೋಧಿಸಬೇಕು, ಅವ್ರಿಗೆ ತಕ್ಕ ಪಾಠ ಕಲಿಸ್ಬೇಕು ಅಂತ ಈ ಮೂಲಕ ನಾನು ಕೇಳ್ಕೊಳ್ತೀನಿ.
ನಮಸ್ಕಾರ. ಮೈತ್ರಿ MS N Mahesh ಅವರು ಅಜ್ಞಾನಿನೂ ಅಲ್ಲ, ಅವಿದ್ಯಾವಂತರೂ ಅಲ್ಲ. ಅವರು ವಿದ್ಯಾವಂತರಿದ್ದಾರೆ, ಹಾಗೆ ರಾಜಕೀಯದಲ್ಲಿ ಪ್ರಬುದ್ಧರು ಕೂಡ ಇದ್ದಾರೆ. ಹಾಗಿದ್ದರೂ ಕೂಡ ಅವರು ಅಜ್ಞಾನಿ ಥರ ನಡ್ಕೊಂಡು ಅವಿದ್ಯಾವಂತರ ಥರ ಬಿಹೇವ್ ಮಾಡಿ ಮತ್ತು ಒಂದು ಜನಾಂಗವನ್ನು ನಿಂದಿಸಿ ಒಂದು ಜನಾಂಗಕ್ಕೆ ಮುಜುಗರ ತರುವ ರೀತಿಯಲ್ಲಿ ಮಾತನಾಡಿರುವಂಥದ್ದು ಅಕ್ಷಮ್ಯ ಅಪರಾಧ. ಅದು ಒಂದು ಜನಾಂಗ ಅಂತಂದರೆ ಅವರು ಅದೇ ಜನಾಂಗದಲ್ಲಿದ್ದುಕೊಂಡು ತನ್ನ ಜನಾಂಗವನ್ನೇ ತಾನೇ ನಿಂದನೆ ಮಾಡಿರುವಂಥವ್ರು, ಮತ್ತು ಬೇರೆ ಯಾರಿಗೆ ಅವರು ನ್ಯಾಯ ಕೊಡಲಿಕ್ಕೆ ಸಾಧ್ಯ? ಸೊ ಹಂಗಾಗಿ ಅವರ ಹೇಳಿಕೆಯನ್ನು ನಾವು ಅಕ್ಷಮ್ಯ ಅಪರಾಧ ಅಂತೇಳಿ ಅದನ್ನು ನಾವು ಖಂಡಿಸ್ತೇವೆ. ಮತ್ತು ಆಗಿರುವಾಗ ಇವರು ನಮ್ಮ ಸುನಿಲ್ ಬೋಸ್ ಅವ್ರ ಬಗ್ಗೆ ಅವರ ವೈಯಕ್ತಿಕ ವಿಚಾರಗಳನ್ನ ಹೊರತೆಗೆದು ಅವರಿಗೆ ಅವಹೇಳನಕಾರಿಯಾಗಿ ಅವರು ಹೇಳಿಕೆಯನ್ನು ನೀಡಿರುವಂಥದ್ದು ಕೂಡ ನಾವು ಅದನ್ನು ನಾವು ಖಂಡಿಸ್ತೇವೆ. ಈಗ ಹೇಳ್ಬಾರ್ದು ಅನ್ನೋಂಥದ್ದು ನಮ್ಮ ಅಭಿಪ್ರಾಯ. ಹಾಗಾಗಿ ಈಗ ನಮ್ಮ ಸಹೋದ್ಯೋಗಿಗಳಿಗಾಗಲೇ ಹೇಳಿರೋ ಹಾಗೆ ಅವರ ಹೇಳಿಕೆಯನ್ನು ಅವರು ಕ್ಷಮೆ ಯಾಚಿಸಿ ಅವರ ಹೇಳಿಕೆಯನ್ನು ಅವರು ವಾಪಸ್ ತಗೋಬೇಕು ಅಂತೇಳಿ ನಾವು ಈ ಮೂಲಕ ನಾವು ಒತ್ತಾಯಿಸ್ತೇವೆ.